ಹಿರಿಯರ್ನಕ್ಲೆ ಕಿರಿಯರ್ನಕ್ಲೆ ಯಾನ್ನ ರಾಧಾಕೃಷ್ಣ ರೈಕಲ್ ಪನ್ಲೆಕ್ಕನೆ ತುಳುವೆ ತುಳುನಾಡದ ತುಳುವೆಂಡ ಬರಿಕೆಂದ್ರೆ ಉಂಟು. ತುಳುನಾಡದ ಈ ಮಣ್ಣದ ಸೊಗಡಿನ ತುಳುನಾಡದ ಕೆಲವೊಂಜಿ ಆಚಾರ ವಿಚಾರನನ್ನು ಒಗ್ಗುತ್ತು.
ಶಾರದಾಂಬ ಸಮೂಹ ಸಂಸ್ಥೆಯ ಎಲ್ಲ ಗೌರವ ಸದಸ್ಯರೇ, ಗೌರವಾಧ್ಯಕ್ಷರೇ ಮತ್ತು ಎಲ್ಲ ಪದಾಧಿಕಾರಿಗಳೇ, ನಮ್ಮ ಜೊತೆಯಲ್ಲಿ ಇಂದಿನ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿರುವಂತಹ ಲಯನ್ಸ್ ಕ್ಲಬ್ sullia ಇದರ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ,
ಶರಣು ವಿನಾಯಕ ವಿನಾಯಕ ವಿದ್ಯಾದಾಯಕ ದೇವ ವಿನಾಯಕ ಶರಣು ನಿನಗೆ ಶರಣು.
ಕ್ಷೇತ್ರ ದೇವರಾಗಿರತಕ್ಕಂಥ ಚೆನ್ನಕೇಶವ ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸುತ್ತಾ, ಸಾನ್ನಿಧ್ಯ ದೈವವಾಗಿರುವಂತಹ ಭಗವತಿ ದೇವಿಯಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸುತ್ತಾ ಈ ಸುಂದರವಾದ ಕ್ರೀಡಾಕೂಟದ ಉದ್ಘಾಟನೆಯನ್ನ ಈಗ ದೀಪವನ್ನ ಬೆಳಗಿಸುವುದರ ಮೂಲಕ ಉದ್ಘಾಟಿಸ್ತಾ ಇದ್ದಾರೆ. ಸ್ಪರ್ಧೆಗಳು ಈ ಒಂದು ಕೆಸರುಗದ್ದೆಯ ಕ್ರೀಡಾಕೂಟ ಇಲ್ಲಿ ನೆರವೇರಲಿಕ್ಕಿದೆ. ತುಳುನಾಡಿನ ವೈಭವದ ಆಟಿ ಮಹೋತ್ಸವದ ಅಂಗವಾಗಿ ನಡೆಯುವಂತಹ ವಿಶೇಷವಾದ ಕಾರ್ಯಕ್ರಮಗಳು.
ಕ್ರೀಡಾ ನಿರ್ದೇಶಕರಾದಂಥ ನಿತಿನ್ ಅವರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ರೋಟರಿ ಲಯನ್ಸ್ ಕ್ಲಬ್ಗಳೆಲ್ಲ ಸದಸ್ಯರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸ್ತೇನೆ.
ನಗರ ಪಂಚಾಯತ್ ಸದಸ್ಯೆಯಾಗಿರ್ತಕ್ಕಂಥ ಸುಶೀಲಾ ಜಿನ್ನಪ್ಪ ಇವರನ್ನು ಕೂಡ ಇರುವಿಕೆಯನ್ನು ಅತ್ಯಂತ ಗೌರವದಿಂದ ಗುರುತಿಸಿದ್ದೇವೆ ಮತ್ತು ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ಈ ಒಂದು ದಸರಾ ಏನು ಕ್ರೀಡಾಕೂಟ, ಕೆಸರುಗದ್ದೆ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮೊಂದಿಗೆ ಈ ದಸರಾ ಮಹಿಳಾ ಸಮಿತಿ ಅಧ್ಯಕ್ಷರು ಕೂಡ ಅಲ್ವಾ, ಮಹಿಳಾ ಸಮಿತಿ ಅಧ್ಯಕ್ಷರಾಗಿರುವಂಥ ಶಶಿಕಲಾ ನೀರಬಿದ್ರೆ, ಪ್ರೀತಿಕಾ ಕಮಲಾಕ್ಷ ಕೂಡ ನಮ್ಮ ಜೊತೆಗಿದ್ದಾರೆ. ಏನು ಹೇಳ್ತಾರೆ ಕೇಳೋಣ, ಹೇಗೆ ನಡೀತಾ ಇದೆ?
ಕಾರ್ಯಕ್ರಮ ಬಾರಿ ಪೊರ್ಲು ನಡ್ತೊಂದುಂಡು. ಈ ಭಗವತಿ ದೇವಸ್ಥಾನದ ಆಶೀರ್ವಾದವನ್ನು ಕಾಂಡೇನೆ ಉದ್ಘಾಟನೆ ಮಾಡ್ತಾ ಒಂದುಂಡು. ಈ ಕೆಸರ್ಡು ಒಂಜಿ ದಿನ ಪನ್ಪುನ ಕಾರ್ಯಕ್ರಮ ಬಾರಿ ಪೊರ್ಲುಂಡು. ಆಂಡ ಜೋಕ್ಲೆ ಕೆಸರ್ಡು ದಾದನ್ ಪನ್ಪುನ ಗೊತ್ತಿಜ್ಜಿ. ಆಂಡ ಮುಲ್ಪ ಬಾರಿ ಪೊರ್ಲುಡು ಕೆಸರ್ಡು ಮುರ್ಕುದು ಅಕ್ಲೆಗ್ ಒಂಜಿ ಇನಿ ಖುಷಿ ತೋಜ ಒಂದುಲ್ಲೆರ್. ಒಂಜಿ ಗಾದೆ ಉಂಡು, ಈ ಪೊಣ್ಣು ಪೊಣ್ಣಾದ್ ಪುಟ್ಟರಲ್ಲಿ ಆಣ್ ಪನ್ಪುನ ಒಂಜಿ ಗಾದೆ ಉಂಡು. ಅಂಚ ಇನಿ ಬಾರಿ ಪೊರ್ಲುಡು ಒಂಜಿ ಪೊಣ್ಣು ತಜಂಕಾದ ಪುಟ್ಟರ ಬಲ್ಲಿ ಪನ್ಪುನ ಒಂಜಿ ಗಾದೆ ಉಂಡು. ಆಂಡ ಇನಿ ಪೊಣ್ಣು ದಾನೆ ಪಂಡ ಬಾರಿ ಪೊರ್ಲುಡು ಈ ಸಮಾಜ ತೋಜೊಂದುಲ್ಲ. ಅಂಚ ಈ ಕೆಸರು ಗದ್ದೆ ಮಾತೆರ್ಲ ಪಾಲ್ ಪಡೆಯೊಂದುಲ್ಲೆರ್. ಈ ಒಂಜಿ ಆಯೋಜನೆ ಮಂತನಂಚಿನ ತಂಡಗ ಪೂರ ಏನು ಸೊಲ್ಮೆ ಸಂದ ಒಂದುಲ್ಲ.
ಮಸ್ತ್ ಪೊಂಜೋಲ ಉಳ್ಳೇರತ್ತ?
ಮಸ್ತ್ ಪೊಂಜೋನಕ್ಲಿ ಇನಿ ಕಾಂಡೆರ್ದು ನನ್ನ ಬಯ್ಯ ಮುಟ್ಟ ಕೆಸರು ಗೊಬ್ಬ ಒಂದುಲ್ಲೆರ್. ಅಕ್ಲೆಗ್ ಇನಿ ದಾದಾನ ಒಂಜಿ ಖುಷಿ ಆವೊಂದುಂಡು. ಈ ಖುಷಿ ಮಾತೆರ್ಲ ಪಡೆಯೊಂದು ಬಂದು ಯಾನ್ ಕೇನೊಂದುಲ್ಲೆ.
ಹೇಳಿ ಪ್ರೀತಿಕಾ.
ತುಂಬಾ ಖುಷಿ ಆಗ್ತಾ ಉಂಟು ಇಲ್ಲಿ. ನಮಗೆ ಕೂಡ ಆಟ ಆಡ್ಲಿಕ್ಕೆ ಅವಕಾಶ ಸಿಗ್ತಾ ಉಂಟಲ್ಲ. ಇದು ಕೂಡ ಹಳೆಯ ಮುಂದಿನ ಇದಲ್ಲ, ಹಿಂದಿನ ಜನಗಳ ನಡ್ಸ್ಕೊಂಡು ಬರ್ತಾರೆ. ತುಂಬಾ ಖುಷಿ.
ಸುದ್ದಿ ಸೈಡ್ ಹೋಗಿದೆ.
ಪ್ರಥಮ ಸುತ್ತನ್ನು ಸುದ್ದಿ ತಂಡ ತನ್ನ ಬಗಲಿಗೆ ಹಾಕಿಕೊಂಡಿದೆ. ಎರಡನೇ ಸುತ್ತಿನಲ್ಲಿ
ಈ ದಸರಾವನ್ನ ಶಾರದೋತ್ಸವ ಉತ್ಸವವನ್ನ ನಡೆಸ್ತಾ ಇರುವಂತಹ ಅವರು ಈ ಒಂದು ಕ್ರೀಡಾ ಕ್ಷೇತ್ರದಲ್ಲಿ ಏನು ಹೇಳ್ತಾರೆ ಕೆಲವು ನವೀನ್ ಚಂದ್ರ ಅವರಿದ್ದಾರೆ.
ನಮಸ್ಕಾರ, ನಮಸ್ಕಾರ. ತುಂಬ ಒಂದು ಈ ವರ್ಷ ದಸರಾ ಉತ್ಸವದ ಒಂದು ಪ್ರಾರಂಭಿಕ ಹಂತವಾಗಿ ನಾವು ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಹಗ್ಗ ಜಗ್ಗಾಟ ಬೆಳಗ್ಗೆಯಿಂದ ಬಹಳ ಉತ್ಸಾಹದಿಂದ ನಡೀತಾ ಇದೆ. ಮಧ್ಯೆ ಮಧ್ಯೆ ಮಳೆ ಬೇರೆ ಬರ್ತಾ ಇದೆ. ಎಲ್ಲರೂ ಉತ್ಸಾಹದಿಂದ ಒಳ್ಳೆ ನೃತ್ಯದ ಮೂಲಕ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಇನ್ನೂ ಕೂಡ ಇನ್ನು ಹಗ್ಗ ಜಗ್ಗಾಟ ನಡೀಲಿಕ್ಕಿದೆ. ಇದಕ್ಕೆ ಕೂಡ ಹಲವಾರು ತಂಡಗಳು ಇವಾಗ ಬರ್ತಾ ಇದೆ.
ಈ ಬಾರಿಯ ದಸರೆಗೆ ಒಂದು ಕೆಸರು ಮತ್ತು ಗದ್ದೆ ಕೂಡ ಬಂದಿದೆ ಅಲ್ವಾ?
ಹೌದು, ಅದೊಂದು ಸ್ಫೂರ್ತಿ. ಈ ಸ್ಫೂರ್ತಿ ಇನ್ನು ಮುಂದೆ ಕೂಡ ಇನ್ನು ಹಲವಾರು ಮುಂದೆ ಮಹಿಳಾ ಕ್ರೀಡಾಕೂಟ ಮತ್ತು ಮಕ್ಕಳ ಕ್ರೀಡಾಕೂಟ ಈ ರೀತಿ ಕೆಲವು ಕ್ರೀಡಾಕೂಟಗಳು ನಡೀಲಿಕ್ಕಿದೆ. ಅದೇ ರೀತಿ ಈ ವರ್ಷದ ದಸರಾವು ಕೂಡ ಬಹಳ ವಿಜೃಂಭಣೆಯಿಂದ ನಡೀಲಿಕ್ಕಿದೆ.
ನಮ್ಮೊಂದಿಗೆ ಕೆ ಗೋಕುಲ್ದಾಸ್ ಅವರಿದ್ದಾರೆ.
ಈ ಒಂದು ಪಂದ್ಯಾಕೂಟ ಭಾಳ ವಿಶೇಷವಾದದ್ದು. ಗ್ರಾಮೀಣ ಶೈಲಿಯಲ್ಲಿರತಕ್ಕಂಥ ಈ ಒಂದು ಕ್ರೀಡಾಕೂಟ ನಗರ ಪ್ರದೇಶದಲ್ಲಿರತಕ್ಕಂಥ ನಮ್ಮ ಎಲ್ಲ ಯುವಜನರಿಗೆ, ಪುಟಾಣಿಗಳಿಗೆ ಒಂದು ಕೆಸರುಗದ್ದೆಯಲ್ಲಿ ಒಂದು ದಿನ ಅಂತೇಳುವ ಕಾರ್ಯಕ್ರಮವನ್ನು ಮಾಡಿಕೊಂಡು sullia ದಸರಾದ ಸವಿನೆನಪಿಗಾಗಿ ಈ ಪಂದ್ಯಾಟವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಸ್ಥಳೀಯವಾಗಿರತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ನಮ್ಮೊಡನೆ ಸಹಕಾರವನ್ನು ನೀಡುವುದರ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಗರ ಪ್ರದೇಶದಲ್ಲಿರತಕ್ಕಂಥ ಪುಟಾಣಿಗಳು, ಮಹಿಳೆಯರು ಈ ಪಂದ್ಯಾಕೂಟದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ವಿಯಲ್ಲಿ ಪಾಲ್ಗೊಂಡಿದ್ದಾರೆ. ಜೊತೆಯಲ್ಲಿ ನಿರಂತರವಾಗಿ ಮುಂದಿನ ದಿನಗಳಲ್ಲಿ ನಾವು sullia ದಸರಾ ಸವಿನೆನಪಿಗಾಗಿ ಆಚರಣೆ ಸಲುವಾಗಿ ಮುಂದಿನ ತಿಂಗಳು, ಬರುವ ತಿಂಗಳಲ್ಲಿ ಇನ್ನೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಸಹ ಈ ಸಂಘಟಕರ ಎಲ್ಲ ಸಹಕಾರವನ್ನು ಬಯಸಿ sullia ದಸರಕ್ಕೆ ಒಂದು ಕೀರ್ತಿ ತರತಕ್ಕಂಥ ವ್ಯವಸ್ಥೆ ನಮ್ಮೆಲ್ಲ ಸಂಘಟಕರು ಸೇರಿ ನಾವು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ.
ವೀಕ್ಷಕರೇ, ಕ್ರೀಡಾಕೂಟ ನಡೀತಾ ಇದೆ. ಕೆಸರಲ್ಲಿ ಜನ ಸಂಭ್ರಮಿಸ್ತಾ ಇದ್ದಾರೆ. ಇದಕ್ಕೆ ಒಂದು ದಸರಾ ಸ್ಪರ್ಶ ಇದೆ. ದಸರಾ ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾಗಿರುವಂಥ ಕೃಷ್ಣ ಕಾಮತ್ ಅವರು ನಮ್ಮೊಂದಿಗಿದ್ದಾರೆ. ಅವರು ಮಾತ್ರ ಅಲ್ಲ, ಅವರು ಇಡೀ ಫ್ಯಾಮಿಲಿ ಬಂದು ಬೆಳಗ್ಗಿಂದ ಎಂಜಾಯ್ ಮಾಡ್ತಾ ಇದ್ದಾರೆ. ಏನು ಅನ್ನಿಸ್ತಾ ಇದೆ?
ಇದು ಕ್ರೀಡಾಕೂಟ ಇತ್ತೀಚಿನ ದಿನಗಳಲ್ಲಿ ಅವ್ರು ಸಾಧಾರಣ ಮಾಡ್ತಾಯಿದ್ರು, ನಮ್ಮ ಸಣ್ಣ ಪ್ರಾಯದವರು ಮಾಡ್ತಾಯಿದ್ರು. ಆದರೆ ಸಣ್ಣ ಪ್ರಾಯದಲ್ಲಿ ಇದೆಲ್ಲ ಎಂಜಾಯ್ ಮಾಡಲಿಕ್ಕೆ ನಮಗೂ ಸೌಕರ್ಯ ಇರಲಿಲ್ಲ. ಮತ್ತು ಇಲ್ಲಿ ಬರುವಾಗ ಇಂಥದ್ದೆಲ್ಲ ಜನರ ಸಂಪರ್ಕ ಎಲ್ಲ ಸ್ವಲ್ಪ ಕಡಿಮೆ ಇತ್ತು. ಆದರೆ ಇಂಥದ್ದೆಲ್ಲ ಈಗಿನ ಮೊದಲಿನ ಕಾಲದಲ್ಲಿ ಇಂಥದ್ದೆಲ್ಲ ಸಾಧಾರಣವಾಗಿ ಇದ್ದರೂ ಈಗಿನ ಮಕ್ಕಳಿಗೆ ಇದೆಲ್ಲ ನೋಡಿ ಕೇಳಿ ಅಭ್ಯಾಸವಿರಲಿಕ್ಕಿಲ್ಲ. ಈಗ ಎಲ್ಲ ಮೊಬೈಲ್ನಲ್ಲಿ ನೋಡುವವರಿಗೆ ಇದು ಎಲ್ಲ ಒಂದು ನೋಡಿದ ರಿಪ್ಲೈ ಆದಾಗ ಆಗಿದೆ. ಆದರೆ ಈಗ ನೋಡಿದ ಮಟ್ಟಿಗೆ ಬಂದವರಿಗೆ ಎಲ್ಲರೂ ಎಂಜಾಯ್ ಮಾಡಿದರು. ಮಳೆ ಬಿಟ್ಟು ಮಳೆ ಬಿಸಿಲು, ಮಳೆ ಬಿಸಿಲು ಬಂದ ಕಾರಣ ಎರಡೂ ರೀತಿಯ ಎಂಜಾಯ್ಮೆಂಟ್, ಎಂಟರ್ಟೈನ್ಮೆಂಟ್ ಜನರಿಗೆ ಸಿಕ್ಕಿದೆ. ಮತ್ತು ಕೆಲವು ದಿವಸದಲ್ಲಿ ಖಂಡಿತವಾಗಿ ಯಶಸ್ವಿಯಾಗಿದೆ ಅಂತೇಳಿ ನಿರೀಕ್ಷೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ.
ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.